ನೋಡಿಕಿನ್ನ ಜಳಕಾಗಿ ಪೂಜೆ ಆದ್ರೂ ಒಳಗ್ ಸೇರ್ಕೊಂಡು ಏನ್ ಮಾಡ್ತಿದ್ದಾಳ ಅಂತ ನಾನು ನಸಿಕ್ನ್ಯಾಗ ಎದ್ದು ಜಳಕ ಮಾಡಿ ದೇವ್ರ ಪೂಜೆ ಮಾಡ್ಯಾಳ ನಮ್ಮ ಅತ್ತಿ. ಹಾ, ಸುಡು ಸುಡುದೊಂದ್ ಕಪ್ ಚಾ ಮಾಡಿ ಕೊಡ್ಬೇಕನ್ನ ಖಬರ್ ಇಲ್ಲಿ ಹೆಣ್ಣಿಗೆ. ಇದು ನನ್ನ ಗಂಡ ಹೋಗೋದ್ ಹೋದ್ನ ಸುಖ ಮಾಡ್ಲಿಲ್ರಿ. ಬಡ ಬಡ ಅವ್ರ ತಂಗಿ ಮಗಳನ್ನ ತಂದು ನನಗೆ ಇದಿ ಮಾಡಿ ಹೋದ. ಎಂತ ಚಂದ ನಮ್ಮ ಅಣ್ಣನ ಮಗಳು ತಗೋಬೇಕಂತ ಮಾಡಿದ್ದೆ. ಹಾ, ತಗೊಂಡಿದ್ರ ಅತ್ತೆಯನ್ನ ಕಳ್ಳಿರ್ತಿತ್ರಿ. ನನ್ ಹಿಂಗ್ ಚಾ ಇಲ್ದ ಕುಂದ್ರಸ್ತಿದ್ಲನ, ಪಟಕ್ನ ನನ್ನ ಪೂಜೆ ಆಗತ್ಲೆ ಚಾ ಮಾಡೇ ಕೊಡ್ತಿದ್ಲ. ಯವ್ವ, ಹೆಚ್ಚಿನ ಮುದುಕೈತೆ ಯವ್ವ ಇದು. ಸಾಕ್ ಬೇಕಾಗಿರ್ತೈತೆ ನನಗ ಒಳಗ್ ಕೆಲಸ ಮುಂಜಾನೆ ಎದ್ದು. ಇದಕ್ಕೆ ಚಾ ಕೊಡ್ಲಿಲ್ಲ, ನೀರ್ ಕೊಡ್ಲಿಲ್ಲ. ಹಾ, ಬೀಗ್ ತೆಗಿದ್ದ ನೀಕಿ ಮನ್ಯಾಗ ಅತ್ತಿಗತ್ತು ತೋರಿಸ್ಕೊಂತ ಅಡ್ಡಾಡ್ತೈತಿ. ಹಾ, ಎದಕ್ ಬರ್ತತಂತೆನ್ನ ಅದೊಂದ್ ಪೂಜೆ ಮಾಡಿ ಏನ್ ಗುಡ್ಡ ಕಿತ್ತಿ ಗುಡ್ಡ ಇಟ್ಟರಂಗ ಮಾಡ್ತಾಳ. ಅವಕ್ಕರ ಮಕ್ಕಳಿಗೆ ಒಂದ್ ಶಿಕ್ಷಣ ಇಟ್ಟಿಲ್ರಿ ಈಕಿ. ಹಾ, ಮುಂಜಾನೆದ್ದು ರೊಟ್ಟಿ ಮಾಡಿರ್ತೀವಿ ಸುಡ್ ಸುಡವು, ತಿನ್ನಾಕ ದಾಡೇನ್ರಿ? ಮತ್ತ ಮ್ಯಾಲೆ ನಾಷ್ಟಾ ಬೇಕಂತ್ರಿ ಇವಕ್ಕ. ಹಾ, ಒಬ್ಬಂಗ ಅವಲಕ್ಕಿ ಬೇಕು, ಒಬ್ಬಂಗ ಉಪ್ಪಿಟ್ಟು ಬೇಕು, ಒಬ್ಬಂಗ ಚುಮ್ಮರಿ ಬೇಕು. ಹಿಂಗ ಕಲಿಸ್ಬಿಟ ಮಾಡಿ ಮಾಡಿ ಉದ್ಯೋಗ ಇಲ್ದ ಇಷ್ಟೆಲ್ಲ ಮಾಡಿ ಅಡ್ಗಿ ಮನಿ ಹೊತ್ತಲ ದಾಟಿ ಹೊರಗೆ ಬರ್ಬೇಕಂದ್ರ 10 ಗಂಟೆ ಹೊಡಿತೈತಿ. ಹಾ, ಇದು ನೋಡಿದ್ರಿ ಇಲ್ಲೇ ಚಾ ಕೊಟ್ಟಿಲ್ಲ ಅಂತ ಹೇಳಿ ಡಣ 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 ಗಂಟಿ ಬಾರಿಸ್ಕೊಂತ ನಿಂದಿರ್ತೈತಿ. ನಮ್ಮ ಮಾವ ನೋಡ್ರಿ ನನ್ನ ಮೇಲೆ ಅಷ್ಟು ಜೀವ ಇದ್ದಾರಿ ಅವ. ಈಕಿ ಪೂಜೆ ಮಾಡಿ ಮಾಡಿ ನಮ್ಮ ಮಾವ ಮ್ಯಾಲೆ ಹೋದ. ಸೊ ತಣ್ಣಗ ಅವನ ನಮ್ಮ ಮಾವನ ಪೂಜೆ ಮಾಡಿದ್ರೆ ಸುಖ ಇರ್ತಿತ್ತಂತೇನಿ. ಯವ್ವ ಸಸಿ ಮುದ್ದು, ಏನು ಮಾತಾಡಕತ್ತೀವ ವಟ ವಟ? ಏನ್ ಮಾತಾಡ್ಲಿವ ತಾಯಿ? ನಿನ್ನ ಮನ್ಯಾಗ ಕೆಲಸ ಮಾಡೋದ್ರಾಗ ಮಾತಾಡಕ್ಕೂ ಟೈಮ್ ಸಿಗಂಗಿಲ್ಲ, ಇನ್ ಎದಕ್ಕೂ ಸಿಗುದಿಲ್ಲ. ಪಿಸರಿ ಅಂತಾರ ನಿನಗ. ಹಾ, ನಮ್ಮ ಮನ್ಯಾಗೇನ ಬಲ ಅದೇವ್ ನಾವು, ನೌಕರಿದಾರ ಮನೆಯಾಗೈತ್ ನಾವು ಹಳ್ಳಿಯರಿದ್ರು. ಹಾ, ಏಟ್ ಕೆಲಸ ಯವ್ವ ನಮ್ಮ ಮನೆ ಅಂದ. ಹೋಗಲ್ಲೇ ಬ್ಯಾರೆದಾರ ಮನ್ಯಾಗ ನೂರ್ ನೂರ್ ರೊಟ್ಟಿ ಬೇಕ ಒಂದ ಹೊತ್ತಿಗೆ. ಅಂತ ಮನಿ ಕೊಡ್ಬೇಕಾಗಿತ್ ನಿಮ್ಮಪ್ಪ, ಬರಬ್ಬರಿ ಬುದ್ಧಿ ಬರ್ತಿತ್ ನಿನಗ. ಅಂತ ಮನಿ ಕೊಟ್ಟಿದ್ರ ಸುಖ ಇರ್ತಿತ್ತ. ಮುಂಜಾಲಿಂದ ಸಂಜೆ ಮಟ ಬರೀ ರೊಟ್ಟಿ ಮಾಡೋದಷ್ಟೇ ಇರ್ತಿತ್ತ. 16 ನಮನಿ ಕೂಳ್ ಕುಚ್ಚಿ ಹಾಕದಿರ್ತಿದ್ದಿಲ್ಲ. ಹಾ, ಏನ್ ಶಿಕ್ಷಣ ಇಟ್ಟಿ ಮಕ್ಕಳಿಗೆ? ಒಬ್ಬ ಅವಲಕ್ಕಿ ತಿಂದ್ ಹೊಕ್ಕನ, ಒಬ್ಬ ಉಪ್ಪಿಟ್ಟು ತಿಂದ್ ಹೊಕ್ಕನ, ಒಬ್ಬ ಚುಮ್ಮರಿ ತಿಂದ್ ಹೊಕ್ಕನ, ಇನ್ನೊಬ್ಬ ಬರ್ತಾನ ಎರಡು ರೊಟ್ಟಿ ಹಚ್ಚಿ ಕೊಡು ಅಂತಾನ. ಹಾ, ಒಂದೊಂದ್ ತಾಸು ಬಿಟ್ಟು ಬರೀ ಇದನ್ನ ನೀಡೋದು ತಿಕ್ಕದು ತೊಳೆಯೋದು ಮಾಡಿದ್ರೆ ಉಳ್ಕಿದ ಕೆಲಸ ಯಾವಾಗ ಮಾಡ್ಲಿ? ಅಯ್ಯ, ನಮ್ಮ ಮನ್ಯಾನ ಕೆಲಸ ಹೆಚ್ಚಾಗೈತ ನಿನಗ? ಹಾ, ಬಲೆ ಅದಿವ ಬಿತ್ರಿ. ನೀ ಬಂದಿಂದ ನಮ್ಮ ಮನ್ಯಾನ ಗಂಡ್ಮಕ್ಳು ಸೊರಗಿ ಸೊಂಟದಾಗ ಶಕ್ತಿ ಇಲ್ದಂಗ ಆಗ್ಯಾರ. ನೀ ಬರಕ್ಕಿಂತ ಮುಂಚೆ ಎಂತ ಚಂದ ಎಲ್ಲಾರ್ಗಿ ಒಂದೊಂದ್ ನಮನಿ ಮಾಡಿ ಹಾಕ್ತಿದ್ದೆ ನಾನು. ಹಾ, ನೀ ಅಂದ ಬಂದಿ ಅಂದ ಅವಕ್ಕ ಬಡತನ ಬಂತ್ ನೋಡು. ಯವ್ವ ತಾಯಿ, ಎಲ್ಲ ನಮಗ್ ಗೊತ್ತೈತಿ, ಗೊತ್ತಿಲ್ದರಂಗ ನಾಟಕ ಮಾಡಬೇಡ. ಏನ ಪಾಪ ಅದು ನಮ್ಮ ಮಾವ ಹೊಟ್ಟಿ ಕೂಳಿಲ್ದಂಗ ಹೋತದ ಮ್ಯಾಲೆ ಹರಾರ ಶಿವ ಶಿವ ಆಗಿ ಎಲ್ಲಾರ್ಗಿ ಒಂದೊಂದ್ ನಮನಿ ಮಾಡಿ ಹಾಕ್ತಿದ್ದಿ ಖರೆ. ಹಾ, ಅದು ನಮ್ಮ ಮಾವ ಎರಡು ಸುಡೋ ರೊಟ್ಟಿ ಮಾಡಿ ಹಾಕಿದ್ದೆ ಅಂದ್ರ ಇನ್ನೂ ಮಟ ಇರ್ತಿತ್ತದ. ನಿನ್ನ ಕೈಯಾಗಿಂದ ಅಂತ ತಿಂತದ್ ಕೂಳ್ ತಿಂದ ಹೋತದ. ಯಾವೇಕ್ಲೆ ನೀ ಖಜ್ಜ, ಅವ್ನ್ ಕೂಳಿಲ್ದ ಹೋಗ್ಯಾನಂತ ನಿನಗೇನು ಬಂದ್ ಹೇಳ್ಯಾನ ನಾವ? ಯವ್ವ, ಯಾರೇನ್ ಬಂದ್ ಹೇಳ್ಬೇಕು, ಇಡೀ ಊರಿಗೆ ಗೊತ್ತೈತಿ.
ನಾನು 2 ತಿಂಗಳ ಹುಡುಗರು ಸೂಟಿ ಐತಿ, ತವ್ರ ಮನಿಗೆ ಹೊಂಟೇನಿ. ಏನ ನಾ ಬರೋದ್ರಾಗ ಎಲ್ಲ ಥರ ಮಾಡಿ ನಿನ್ನ ಮಕ್ಕಳಿಗೆ ತಿನ್ನಿಸಿ ಸೊಂಟದಾಗ, ಬೆನ್ನಾಗ, ಮಸಡ್ಯಾಗ, ಕುತ್ತಿಗ್ಯಾಗ, ತಲೆಯಾಗ ಎಲ್ಲ ಕಡೆ ಶಕ್ತಿ ಬರಂಗ್ ಮಾಡ. ಯವ್ವ, ತವ್ರ ಮನಿಗೆ ಹೋಗ್ಕಳಂತ ಅದು 2 ತಿಂಗಳು. ಯವ್ವ, ನಮ್ಮ ಮನ್ಯಾನ ಕೆಲಸ ಯಾರು ಮಾಡೋರು? ಯವ್ವ, ನನ್ಗೆ ಈಟ ಪೂಜೆ ಮಾಡೋದ್ರಾಗ ದಮ್ ಹತ್ತತಿ. ಅದ್ರ ಬೇರೆ ನಮ್ಮ ಮನ್ಯಾಗ ಎಲ್ಲಾರ್ಗಿ ಒಂದೊಂದು ನಮನಿ ಕೂಳ್ಬೇಕ. ಎಲ್ಲಾರ್ಗಿ ಮಾಡಿ ಹಾಕದ್ರಾಗ ಮುಗದ ಹೋತ್ ನನ್ನ ಕತಿ. ಯಾಕ ಹಡ್ಬಿಟ್ಟಿ, ಮೈಯಾಗ ಹೆಂಗೈತ್ ನಿನಗ? ಎರಡೆರಡು ತಿಂಗಳ ಗಟ್ಲೆ ತವ್ರ ಮನಿಗೆ ಹೊಕ್ಕಾರನ ಗಂಡನ ಮನಿ ಬಿಟ್ಟು? ಯಾರನ್ನಾರ ನೋಡಿಯ? ಯಾರನ್ನ ಯಾಕೆ ನೋಡ್ಬೇಕ ಯವ್ವ? ನಿನ್ನ ಮಗಳ ಬರ್ತಾಳಲ್ಲ, 2 ತಿಂಗಳಾದ್ರೂ ಗಂಡನ ಮನಿಗೆ ಹೋಗಾಕ ಒಲ್ಲೆ ಅಂತಾಳ. ಯವ್ವ, ಇದು ಒಂದ್ ತಿಂಗಳ ಹುಡುಗರೆಲ್ಲ ಸಾಲಿಗೆ ನೆಟ್ಟಗ್ ಬರೋದಿಲ್ಲ, ಇಲ್ಲೇ ಇದ್ದು ಹೊಕ್ಕನ್ ನಾನು ಅಂತ ಹೇಳಿ 3 ತಿಂಗಳಿದ್ದು ಮೂರ ಬಟ್ಟೆ ಮಾಡಿ ಹೊಕ್ಕಾಳ ಮನಿನ. ಯಾಕ ಖಜ್ಜ ಹೆಂಗೈತಿ ನಿನ್ನ ಮೈಯಾಗ? ಹಾ, ನನ್ನ ಮಗಳು ಏನ್ ಮಾಡ್ಯಾಳ ನಿನಗ್ ನೆಟ್ಟಗ್ ಬಾಳೆ ಮಾಡಕ್ ಬರ್ಲಿಕ್ರೆ? ಏನು ಮಾಡಂಗಿಲ್ಲ ಬಿಡುವ. ಅತ್ತಿದ ಸೊಸಿ ಮುಂದ, ಸೊಸಿದ ಅತ್ತಿ ಮುಂದ ಹೇಳಿ ಹೊಕ್ಕಾಳ ಅಷ್ಟ ಪಾಪ. ಏನ್ ತಂಜಾವರಿ ಹಣ್ಣ ಐತ್ರಿ ಇದ? ಹಿರೇ ಸೊಸಿ ನನಗೇನ ಬರಬರಿ ಕೂಡಿಲ್ಲ. ಹಾ, ಹಿಂದ ಬರ ಸಸ್ತ್ಯಾರು ಈಕಿದ ಚಾಳಿ ಕಲಿತಾರ. ಅದೇನ ಅಂತಾರಲ್ರಿ, ಹಿರೇ ಅಕ್ಕನ್ ಚಾಳಿ ಮನಿ ಮಂದಿಗಂತ. ಹಂಗೆಲ್ಲೇ ನನ್ನ ಮನಿನ ಹಾ ಮಾಡ್ತಾನ ಈಕಿ ಬಿತ್ರಿ. ಅತ್ತಾಗೊಳ್ಳಿ ಯಾಕೆ ಮಾತಾಡ್ತಿ? ನನ್ನ ಇದ್ರಿಗೆ ಮಾತಾಡಿಲ್ಲೇ. ನನ್ನ ಚಾಳಿ ಯಾವೇಕಿನೂ ಕಲಿಯಂಗಿಲ್ಲ. ನನ್ನ ಗಂಡಂದು ಗೌರ್ಮೆಂಟ್ ನೌಕರಿ ಇತ್ತಂದ್ರ ನಿನ್ನ ಮನ್ಯಾಗ ಒಂದ್ ತಾಸ್ ನಿಲ್ತಿದ್ದಿದ್ದಿಲ್ಲ ನಾನು. ಏನ ಇನ್ನೂ 2 ಮಂದಿ ಸ್ವಸ್ಥರ ಬರೋರದಾರ, ಆದ್ರ ಅವ್ರ ಗಂಡುಗಳ್ದು ಗೌರ್ಮೆಂಟ್ ನೌಕರಿ ಐತಿ. ಅವ್ರಿಗೇನ್ರ ಕೆರ್ರ ಬರ್ರ ಅಂದಿ ನಿನ್ನ ಎಡಗಾಲೆ ಝಾಡಿಸೆ ಒದ್ದು ಹೊಕ್ಕಾರ ಅವ್ರು. ಯಾವೇಕಿ ನನ್ನ ಮನಿ ಬಿಟ್ಟು ಬ್ಯಾರೆ ಮನಿ ಮಾಡ್ಕೊಂಡು ಹೋಗಾಕಿ? ನೀ ಮಾಡ ಕಿರಿಕಿರಿಗೆ ಯಾವೇಕಿರ್ತಾ ಅಂತ ಮಾಡಿ ನೀನ? ನಾ ಯಾಕದೇನಂದ್ರ, ನಾ ಬ್ಯಾರೆ ಮನಿ ಮಾಡ್ಕೊಂಡು ಹೋದ್ನಿ ಅಂದ್ರ ನಂದು ಖರ್ಚು ವೆಚ್ಚ ಹೋಗುದಿಲ್ಲ. ನನ್ನ ಗಂಡನ ಉತ್ಪನ್ಯಾಗಂತ ತಡ್ಕೊಂಡದನಿ. 16 ಮಂದಿ ಕೇಳಿದ್ದು 16 ನಮ್ನಿ ಮಾಡಿ ಕೊಟ್ಕೊಂತ. ಮುಂದ ಬರೋ ಸಸ್ತ್ಯಾರ್ದು ಹೇಳಿ ಕೇಳಿ ಗಂಡುಗಳ್ದು ಗೌರ್ಮೆಂಟ್ ನೌಕರಿ ಐತಿ, ನಿನ್ ಯಾಕೆ ಅಂತಾರ ಅವ್ರು. ನಿನ್ ಎಡಗಾಲೆ ಝಾಡ್ಸಿ ಒದ್ದು ಆಕಾಶಕ್ಕೆ ಚಿಮ್ಮಿ ಹೊಕ್ಕಾರ. ಈ ಕೇಳೋದ್ ಕೇಳಿದ್ರ ನನಗೆ ಹೆದರ್ಕಿನ ಬರಾಕತ್ತತಿ. 3 ಮಂದಿ ಸಸ್ತ್ಯಾರ್ನ ಇಟ್ಕೊಂಡು ಅತ್ತಿ ಗತ್ತೆ ತೋರಿಸ್ಬೇಕಂತ ಮಾಡಿದ್ದೆ. ಎಲ್ಲೇ ನನ್ನ ಕನಸು ನನಸಾಗಂಗಿಲ್ಲ ಅಂತ ಅನಸ್ತತ್ ನನಗ. ನಾ ಈ ಮನ್ಯಾಗಿರೋ ಮಟ್ಟ ಕೂಳ್ ಕಾಣ್ತೀನಿ ನೀನ. ಇವತ್ತ ನಾನು ಈ ಮನಿ ಬಿಟ್ಟು ಹೋಗ್ಲಿ, ನೀ ಕೂಳ್ಗೇಡ ನೀರ್ಗೇಡ. ಯವ್ವ, ಈ ಹಡಿಬಿಟ್ಟಿಗೆ ಒಂದ ಕಪ್ ಚಾ ಕೇಳೇನಿ, ಅಷ್ಟಕ್ಕ ಇಂಥ ದೊಡ್ಡ ಬಾಂಬ್ ಹಾಕಿದ್ಲಿಕ್ಕಿ. ಯವ್ವ, ಇನ್ನೆಂದು ಈ ಬಿತ್ರಿಗೆ ನಾ ಒಂದ್ ಕಪ್ ಚಾ ಕೇಳಂಗಿಲ್ಲ, ನಾನ ಮಾಡ್ಕೊಂಡು ಕುಡಿದು ಬಿಡ್ತೇನೆ, ಯಾ ಚಿಂತೆ ಇಲ್ಲ. ಅಲ್ಲ, ಹೆಂಗೂ ಜಳಕಾಗೈತಿ, ಸುಮ್ಮನೆ ತಗಡೆ 2 ರೊಟ್ಟಿ ತಿಂದ ಚಾ ಕುಡಿದು ಬಿಡ್ರಿ, ಮುಗ್ದ ಹೊಕ್ಕತಿ. ಯಾಕಲೆ ಹೆಂಗ್ ಕಾತೈತಿ ನಿನ್ನ ಮೈಯಾಗ?
ನನಗ ರೊಟ್ಟಿ ಪಟ್ಟಿ ಹೋಗುದಿಲ್ಲ ಮುಂಜಾನೆದ್ದ. ನನಗ ಶಾವ್ಗಿ ಉಪ್ಪಿಟ್ಟು, ಸೋತಿ ಬೀಜದ ಉಪ್ಪಿಟ್ಟು, ಇಲ್ಲಂದ್ರ ತೆಳ್ಳನ ಅವಲಕ್ಕಿ ನೀರ್ ಹೊಡೆದು ಜಿಗಿಗೆ ಜಗ್ಗಷ್ಟು ಒಗ್ಗರಣೆ ಹಾಕಿ ಹಚ್ಬೇಕ್ಲೆ. ಎಂತ ಚಿಮಿ ಆಕಾವ, ನೆನಸ್ಕೊಂಡ್ರ ಬಾಯಾಗ ನೀರ್ ಬರಾಕತ್ತಾವ. ಹಾ, ಬರ್ತೈತಿ, ನಿನ್ನ ಬಾಯಾಗ ನೀರ್ ಬರುದು ತಡಾನ ಇಲ್ಲ. ಯವ್ವ ತಾಯಿ, ಮುಂದಿನ ತಿಂಗಳ ನಿನ್ನ ಮಗಳು ಬರ್ತಾಳ ಸೂಟಿಗೆ, ಮಾರ್ಚ್ 8ಗೆ. ಏನ ಈಗ ರೊಟ್ಟಿ ಸಿಕ್ಕಾವು ತಿನ್ನ, ಇಲ್ಲಂದ್ರ ಅಂತದಿಂತ ತಿಂದ ಹೊಟ್ಟಿ ಕೆಡಿಸ್ಕೋಬೇಕಾಕತಿ. ಈ ಊರ್ ಹಡಿಬಿಟ್ಟಿನ್ ನೋಡು, ಹೊಟ್ಟಿ ಕೆಡ್ಲಿ ಅಂತ ಬಗಸ್ತಾಳ. ಈಕಿ ಹಿಂಗ ಸುಮ್ನೆ ಕುಂತ್ನಿ ಅಂದ್ರ ನನ್ ತಲಿ ಮೇಲೆ ಹತ್ತಿ ಕುಣಿತಾಳ ಈಕಿ. ಈಕಿಗ್ ಬರಬ್ಬರಿ ಇಂತ ಬಾಂಬ್ ಹಾಕೊಂತಿದ್ರ ಬರಬ್ಬರಿ ಇರ್ತಾಳ. ಊರ್ ಹೋಗಂತತಿ, ಕಾಡ್ ಬಾ ಅಂತತಿ. ಹಾ, ಈ ವಯಸ್ಸಿನ ಚೈನಿ ನೋಡಿಕಿದ, ಸರ ನೋಡು, ಬಳಿ ನೋಡು, ಯವ್ವ ಮ್ಯಾಚಿಂಗ್ ಜಂಪರ್ ನೋಡು, ಇಷ್ಟು ಇಟ್ಕೊಂಡು ಮತ್ತ ಆಚಾರ ಹೇಳ್ತಾಳ ನನಗ. ಆತ ಮಗಳು ಬರ್ತತಿ, ದೊಡ್ಡ ಸಿಟಿ ಬೆಂಗಳೂರಾಗದಾಳ. ತಾ ನೋಡಿದ್ರ, ಹಾ, ನಾವಿಲ್ಲಿ ಹಳ್ಳ್ಯಾಗಿರೋರು, ಇಲ್ಲಿ ಲೋಕ ರೂಢಿನ ಬೇರೆ, ಇಲ್ಲಿ ತಕ್ಕಂಗ ಇರ್ತೇವೆ ನಾವು. ಬಂದ ಇಲ್ಲ ಬರ್ದ ಧಿಮಾಕ ಕಲಿಸ್ತಾಳ ಅವ್ರ ಅವ್ವಗ. ವಾಕಿಂಗ್ ಮಾಡು, ಜಾಗಿಂಗ್ ಮಾಡು, ಯೋಗ ಮಾಡು. ವಾಕಿಂಗ್ ಜಾಗಿಂಗ್ ನಮಗ್ ಇದಕ್ ಬೇಕ್ರಿ? ಬೆಳಗ್ ಹರದ್ರ ಹೊಲಕ್ ಹೋಗಿ ಸಂಜಿಕ್ ಮನಿಗ್ ಬಂದ್ರ ದೊಡ್ಡ ವಾಕಿಂಗ್ ಜಾಗಿಂಗ್ ಎಲ್ಲಾ ಆಕತಿ. ಏನಾರ ಯಾಕಾಗ್ವಲ್ದಕ್ಕ ಕುಂದ್ರಿಸ್ ಮಾಡಿ ಹಾಕ್ತಾಳ. ಹೋಗ್ಲತ್ತ ಹ್ಞೂ ಹ್ಞೂ ಅನ್ಕೊಂತ ಹೋದ್ರಾತ. ಸಿಟ್ಯಾನರಿಗೆ ಮಾಡಕ್ ಕೆಲಸ ಇರುದಿಲ್ಲ, ಮನ್ಯಾಗ ಕುಂತ್ ಕುಂತ್ ಎಷ್ಟ್ ದಪ್ಪ ಆಗಿರ್ತಾರ, ಮತ್ತ ಅಡ್ಡಾಡಿ ವಾಕಿಂಗ್ ಪಾಕಿಂಗ್ ಮಾಡ್ಕೊಂತಾರ. ಈಕಿಗೆ ಎದಕ್ ಬೇಕ ಯವ್ವ? ನಮ್ಮ ಮನ್ಯಾನ್ ಕೆಲಸ ಮಾಡಿಬಿಟ್ರೆ ಯಾವ ವಾಕಿಂಗ್ ಬೇಡ. ಹಾ, ಅದನ್ನೇ ಬಿಡ್ತೈತಿ, ಊರ್ ದಿಮಾಕ ಮಾಡಕ್ ಓಡಾಡ್ತೈತಿ. ನಿಂತ್ರಲ್ ಸುಮ್ನೆ. ಈಗ ಹೆಂಗ ರೊಟ್ಟಿ ತಿನ್ನಾರ ಏನಿಲ್ಲ? ಹಾ ಯವ್ವ, ರೊಟ್ಟಿನ ತಿಂತೇನೆ ಬಿಸಿಯವು. ಮ್ಯಾಲೆ ಒಂದಿಟ್ಟು ಕಾಪಿ ಮಾಡಿ ಕೊಟ್ಟು ಬಿಡ ಯವ್ವ. ನೀರು ಪರ ಹಾಕಬೇಡ್ಲಿ ಕಾಪಿಗೆ, ಹಾಲ್ನಾಗ ಮಾಡು, ಹಾಲ್ನಾಗ ಮಾಡ್ಕೊಡ್ತೇನೆ ಕಾಪಿನ, ರೊಟ್ಟಿ ತಿನ್ನ. ಹಿಂದಗಡ್ಸೆ ಕಾಪಿ ಕುಡಿ ಅಂತಿ. ಹೆಚ್ಚಿನ ಮಿಂಡ್ರಗಾಳಿದಾಳ. ನಮ್ ಕಾಲ್ದಾಗ ಹಿಂಗ ಇದ್ದಿದ್ದಿಲ್ಲ, ಅತ್ತಿಗೆ ತಗ್ಗಿ ಬಗ್ಗಿ ಹೊಕ್ಕಿದ್ವಿ. ಈಗಿನ ಯವ್ವ ಹುರ್ರ ಅಂತಾವ. ಹೋಗ್ಲಿ ಬಿಡು, ಏನ್ ಮಾಡಕಾಕತಿ. ಯವ್ವ ಸಸಿ, ತಾಟ್ ಹಚ್ಚಿ ಬರ್ತಾನಿ. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.